ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೊಲೂರ. ಏನಪ್ಪ ಅಂತಂದ್ರೆ, ಎಲ್ಲ ಕಲಾವಿದರು ಬಂದಾರು, ಅವ್ರ ಜೋಡಿ ನಾನು ಬಂದನು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಕಲಾವಿದರ ಮ್ಯಾಗ ಹಿಂಗೆ ಇರಲಿ. Thank you.
ನೋಡ್ರಿ, ಮುತ್ತು ಹಳ್ಯಾಳವರು ಹಾಡ ಅಷ್ಟ ಆಡ್ತಾರ ನೀವು ತಿಳ್ಕೊಂಡ್ರಿ, ಜಾನಪದ ಹಾಡ ಆಡ್ತಾರ ಅಷ್ಟ ನೀವು ತಿಳ್ಕೊಂಡ್ರಿ. ಆದ್ರ ಮುತ್ತು ಹಳ್ಯಾಳವ್ರ ಕಡೆ ಸ್ಪೆಷಲ್ ಟ್ಯಾಲೆಂಟ್ ಐತಿ, ಅದು ಮಿಮಿಕ್ರಿ ಕಲಾವಿದರು. ಮಿಮಿಕ್ರಿ ಮಾಡ್ತಾರ. ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆ. ಮಿಮಿಕ್ರಿ ಒಳಗ ಚಲನಚಿತ್ರ ಕಲಾವಿದರು ಮಿಮಿಕ್ರಿ ಮಾಡೋರು ಅದಾರ, ಅದು ಸಿನಿಮಾ ರಂಗದ ಕಲಾವಿದರು ಮಿಮಿಕ್ರಿ ಮಾಡೋರು, ರಾಜಕೀಯ ಕಾರಣಿಗಳು ಮಿಮಿಕ್ರಿ ಮಾಡೋರು ಅದಾರ. ಆದ್ರೆ ನಮ್ಮ ಜಾನಪದ ಲೋಕದ ಜಾನಪದ ಕಲಾವಿದರು ಮಿಮಿಕ್ರಿ ಮಾಡೋರು ಅದ್ರ ನಮ್ಮ ಮುತ್ತು ಎಸ್ ಹಳ್ಯಾಳವರು. ಬರ್ಲಿ ಜೋರದ ಚಪ್ಪಾಳೆ. ಅಣ್ಣ, ಈ
10 ರೂಪಾಯಿ ಬಿರಿ.
ಏ ಕಿದೋದ.
ಮಾಮ, ಕೊಡ ಮಾಮ.
ಅಣ್ಣ ಮುತ್ತೋಣ ಬರ್ರಿ. ಏ ಕೊಟ್ಟಿಗೆತ್ತೀನಿ, ಇಲ್ಲಿ ಬರ್ರಿ.
ಮಾಮ.
ಏ, ನನಗೊಂದು ಐತದ, ಈಕಿ ಒಂದ್ ಐತದ.
I love you ಮಾಮ.
I love you too. ಸರಿ, ಆ ಕಡೆ. ಇಲ್ಲಿ ಬರ್ರಿ. ಈಗ ಈ ಒಂದು ವೇದಿಕೆ ಮ್ಯಾಲ ನಮ್ಮ ಜಾನಪದ ಲೋಕದಾಗ ಹಿರಿ ಕಲಾವಿದರು ನಮ್ಮ ವರ್ತಮಾನ ಮಂಜರಿ, ಮಾತಿನ ಗೆಳೆಯ ಖ್ಯಾತಿಯ ಮಾತಿನ ಗೆಳೆಯ ಹಾಡ ಕೇಳಿರಿಲ್ಲ? ಮಾತಿನ ಗೆಳೆಯ, ಆ ಹಾಡ ಹಾಡಿದವರು ವರ್ತಮಾನ ಮಂಜರಿ ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು ವರ್ತಮಾನ ಮಂಜರಿ ಅವರು?
ಏನಿಲ್ಲ, ಇಟ್ಟು ಮಂದಿ ಬಂದಾರ ಇಲ್ಲಿ, ಹೊರಗೆ ಹೆಂಗ ಹೋಗುದತ್ತ ಹತ್ತೈತಿ ನನಗೆ ಇಲ್ಲಿ.
ಅದ.
ಅದ್ರಾಗ ಐತಿ ನೋಡಪ್ಪ, ಇದ ತಿಂಡಿ ಊರ ಆಲಕನೂರ ಅಂದ್ರ ತಿಂಡಿ ಊರ ಇದು. ಸಂಜೆ ನಾವು ಹೋಗೋದು ಹೆಂಗ ಏನೋ ಇನ್ನ.
ಹೆಂಗ ಕ್ರೂಸರ್ ಮಾಡ್ಕೊಂಡ್ ಬಂದಿರ್ತೀವಿ ಕ್ರೂಸರ್.
Okay, right sir.
ಬರ್ರಿ, ಈ ಒಂದು ವೇದಿಕೆ ಮೇಲೆ ನಮ್ಮ ಪರಸು ಕೊಲೂರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು?
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೊಲೂರ. ಏನಪ್ಪ ಅಂತಂದ್ರೆ, ಎಲ್ಲ ಕಲಾವಿದರು ಬಂದಾರು, ಅವ್ರ ಜೋಡಿ ನಾನು ಬಂದನು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಕಲಾವಿದರ ಮ್ಯಾಗ ಹಿಂಗೆ ಇರಲಿ. Thank you Sanjanna.
ಏ thank you ಅಣ್ಣ, thank you, thank you so much. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮ YouTube star comedy king Lapang Raj ಅವರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು?
ಹಾ, ಈಗ ಬರ್ರಪ್ಪ.
ನಾಳೆಯಿಂದ ನಾನು ಹಾಡಕ್ಕೆ ಯಾರು ಕಳ್ಸಂಗೆ ನಾನು.
ಎಲ್ಲ ಕರೆಸ್ತಾರೆ, ನಾ ತಲೆ ಕೆಡಿಸಬೇಡ.
ಬರೀ ಮಿಮಿಕ್ರಿ ಮಾಡಿ ಹೋಗಂತಾರ ನೋಡು.
ಏ, ಇಲ್ಲ, ತಲೆ ಕೆಡಿಸಬೇಡ, ನಾ ಹಾಡಕ್ ಕಳಿಸ್ತದ. ಹಾ, ಲಪಂಗ ರಾಜ ಅವ್ರು ಬಂದಿರ. ಬೀಳ್ತೈತಿ ತಡಿ, ಬೀಳ್ತೈತಿ. ನಿಂದ ಬಿದ್ದಿದ್ದು ಹಾಗೈತಿ.
ಮಾಮ, ಬಿಟ್ಟು ಬಿಟ್ಟು ಹಂಗಾಗ್ಯಾನವ.
ಹಾ.
ಬೇಡ ಸಂಕೊಂದ್ರಾಗ ಏನಂದ್ರ ಮಮ್ಮ, ಈ ಉತ್ತರ ಕರ್ನಾಟಕ ಹೆಂಗೈತೆ ಅಂದ್ರೆ ಏನಿಲ್ಲ, ಬೆಂಕಿ ಎದಿರ್ ತಗೊಂಬ ನೀವು ಸರ್ಗ.
ಹಾ, ಸರಗ ಸರಗ. ಹಾ, ಸರಗ ಅಂದ್ರೆ ಜೀಪ್ ಹಾಕು ಅಂತೀರಿ ನೀ. ಅವ್ ಪಾಪ ಸರಗ ಅಂದ ಕೂಡಲೇ ಅವು ಹೆಣ್ಮಕ್ಳು ಸರಗ ಹಾಕೊಳಕತ್ರ ಹಿಂಗ. ಓಕೆ, ಈ ಒಂದು ವೇದಿಕೆ ಮೇಲೆ ಈಗ ನಮ್ಮ ಗೋಪಾಲ್ ಉಗರ್ ಸರ್ ಕಲಾಸಿಂಚನ. ಏ ಮಾಡ್ರಿ, ಹೆಂಗ ಮಾಡ್ತೀರಿ ನೀವು?
ಮಾಮ, ನಂದಟ್ ಮಾಡ್ಬಾ.
ಹ್ಞೂ, ನಿಂದು ಮಾಡ್ತಾನೆ, ಹಿಂದ್ ರೂಮ್ ಖಾಲಿ ತಡಿ. ಗೋಪಾಲ್ ಹೋಗಾರ ಸರ್. ಏ ಅಣ್ಣ, ಮಾಡು ಅಣ್ಣ, ಮಾಡ್ತೀನಿ. ನೋಡಲ್ಲ, ಪಾಪ ಮಾಡ ಮಾಡನ್ನಾಗತ್ತ ತೆಗೆದಾರ ಕೊಡವಂಗ.
ಮಾಮ, ನೀ ಚಲೋ ಮಾಡ್ತಿ ಅಂತೇಳಿ ಮಾಡನ್ನತ್ತಾರ. ಮಾಡ್ ಮಾಮ.
ಹಾ, ತಡಿ ತಡಿ. ಹಾ.
ವಿಶೇಷವಾಗಿ ಈ ಒಂದು ವೇದಿಕೆ ಮೇಲೆ
ಹೌದಾ?
ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಸಂಜು ಬಸಯ್ಯವರು ಬಂದಿದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಅದ್ಭುತ ಅದ್ಭುತ. Thank you, thank you so much. ಇವರು ಸಾಹಿತ್ಯ ಅಂದ್ರೆ ಹ್ಞೂ ಇನ್ನೊಂದೈತಿ ಅಣ್ಣ, ಅಣ್ಣ ಇನ್ನೊಂದೈತಿ, ಅಣ್ಣ ಇನ್ನೊಂದೈತಿ ಬಾಕಿ. ನಮ್ಮ ಮಾಳು ನಿಪ್ನಾಳವರು. ಏ ಮಾಡ. ಹಾ ಹಾ, ಬರ್ತದ ಬರ್ತದ ತಡಿ. ಹಾ, ಮಾಳು ನಿಪ್ನಾಳ್ ಅವರು.
ಇಲ್ಲ ಇಲ್ಲ, ಏನು ಉತ್ತರ ಮಾಡ್ಕೋಬೇಡ್ರಿ. ಕಾರ್ಯಕ್ರಮ ಗೀತ್ ಮಾಡ್ಬಿಡು. ಹೆಂಗದ ಮಾಮ? ನೀವೆಲ್ಲ ಹೆಂಗಿದ್ರಿ? ಒಟ್ಟ ಕಾರ್ಯಕ್ರಮ ಒಟ್ಟ ಗೀತ್ ಮಾಡ್ಬಿಡು. Okay, thank you.
Thank you, thank you. ಬರ್ಲಿ ಮುತ್ತು ಎಸ್ ಅವರಿಗೆ ಜೋರದ ಚಪ್ಪಾಳೆಗಳು.